ಮುಖಂಡರಿಗೆ ಹೃತ್ಪೂರ್ವಕವಾದ ಪ್ರಣಾಮಗಳು. ಶ್ರೀ ರಂಗನಾಥ ಸ್ವಾಮಿಯ ಸನ್ನಿಧಿನಲ್ಲಿ ಇವತ್ತೊಂದು ಅದ್ಭುತವಾದ ಕಾರ್ಯಕ್ರಮ ಜರುಗ್ತಾ ಇದೆ. ಆ, ಎರಡು ವಿಷಯಗಳಲ್ಲಿ ಇವರು ಎಲ್ಲ ಹೇಳ್ಬಿಟ್ಟಿದ್ದಾರೆ ಇವ್ರ ಬಗ್ಗೆ, ಮಹಾದೇವಪ್ಪನವ್ರ ಬಗ್ಗೆ. ನನಗೆ ಖುಷಿ ಆಗೋದು ಏನಂತಂದ್ರೆ, ಇವರಲ್ಲಿ ಒಂದು ಗುಣವನ್ನು ನಾವೆಲ್ಲರೂ ಅಳವಡಿಸ್ಕೋಬೇಕು ಅಂತಂದ್ರೆ ಇವರಲ್ಲಿ ಇರ್ತಕ್ಕಂತಹ ಒಂದು ಅದ್ಭುತವಾದ ವಿನಯ. ಇನ್ನು ಎಷ್ಟು ಜನ ಗಮನಿಸಿದ್ರೋ ಗೊತ್ತಿಲ್ಲ, ಚಿಕ್ಕ ಮಕ್ಳಿಗೂ ಕೈ ಮುಗಿತಾರೆ, ಚಿಕ್ಕ ಮಕ್ಕಳನ್ನು ಕೈ ಹಿಡ್ಕೊಂಡು ಮಾತಾಡಿಸ್ತಾರೆ. ಆ ವಿನಯ ಮನುಷ್ಯನಿಗೆ ಬಹಳ ಬಹಳ ಮುಖ್ಯ. ಪಂಪ ಒಂದ್ ಕಡೆ ಹೇಳ್ತಾನೆ, ವಿದ್ಯಾ ದದಾತಿ ವಿನಯಂ ಅಂತ. ಅಂದ್ರೆ ವಿದ್ಯೆ ವಿನಯವನ್ನ ಕಲ್ಸ್ಕೊಡುತ್ತೆ, ಹಿರಿತನ ಸಂಸ್ಕಾರ ಕಲ್ಸ್ಕೊಡುತ್ತೆ ಅಂತ. ಇಂಥ ಹಿರಿಯ ಜೀವಗಳು ಇವತ್ತು ಹಳೆ ತಲೆಮಾರು ಮತ್ತು ಹೊಸ ತಲೆಮಾರಿಗೆ ಕೊಂಡಿಯವರು. ಅಂದ್ರೆ ಮೂರು ತಲೆಮಾರನ್ನ ಹಿಂದಿಂದ ನೋಡಿದ್ರು. ಅಂದ್ರೆ ಇವ್ರ ತಂದೆ, ಇವ್ರ ತಾತನ ಸಂಸ್ಕಾರ ಸಂಸ್ಕೃತಿಗಳನ್ನ ನೋಡಿದ್ರು. ಈಗ ಇವ್ರ ಮಕ್ಕಳು, ಇವ್ರ ಮೊಮ್ಮಕ್ಕಳ ಸಂಸ್ಕಾರ ಸಂಸ್ಕೃತಿ ನೋಡಿದ್ದಾರೆ. ಅಂದ್ರೆ ಒಟ್ಟು ಆರು ತಲೆಮಾರಿನ ಅನುಭವ ಇವ್ರಿಗಾಗಿದೆ. ಇವ್ರ ಹತ್ರ ಕೂತ್ಕೊಂಡು ಹತ್ತು ನಿಮಿಷ ಮಾತಾಡಿದ್ರೆ ಒಂದು ಭಗವದ್ಗೀತೆ, ಒಂದು ರಾಮಾಯಣ ಓದಷ್ಟು ಅನುಭವ ಆಗ್ತದೆ. ಕೆಲವು ಸತಿ ಜಲ ಬತ್ತುವ ತನಕ ಜಲದ ಬೆಲೆ ಗೊತ್ತಾಗಲ್ಲ, ತಾಯಿ ತಂದೆ ಇರೋ ತನಕ ಅವ್ರ ಬೆಲೆ ನಮ್ಗೆ ಗೊತ್ತಾಗಲ್ಲ. ತಂದೆ ತಾಯಿ ತೀರೋದ್ಮೇಲೆ ನಾವು ಕಣ್ಣೀರ್ ಹಾಕ್ತೀವಿ. ಹಾಗೆ ಇಂಥ ಹಿರಿ ಜೀವಗಳು ಇರೋ ತನಕ ನಮ್ಗೆ ಅವ್ರ ಬೆಲೆ ಗೊತ್ತಾಗಲ್ಲ. ಗುರುಮಲಪ್ಪನವ್ರು ಅಂತವ್ರು ಇದರಿಂದಲೇ ನಾವು ಇವತ್ತು ಇವತ್ತೆರಡು ಮಾತಾಡಕ್ ಸಾಧ್ಯ ಆಯ್ತು. ಚಿಕ್ಕ ವಯಸ್ಸಿನಲ್ಲಿ ಅವರ ಮಾತುಗಳನ್ನ ಕೇಳ್ಕೊಂಡು ಬೆಳೆದ್ವಿ ನಾವು. ಮುದ್ದಪ್ಪನವರು ಈ ಥರದವ್ರು ಎಲ್ಲರೂ ನಮ್ಮೂರ್ಲಿ ಎಂತೆಂಥ ಮಹಾನ್ ಭಾವರಿದ್ರು. ಅವ್ರ ಮಾತುಗಳನ್ನ ಕೇಳ್ಕೊಂಡು ನಾವು ಹೀಗೆ ಮಾತಾಡ್ಬೇಕು, ಹೀಗೆ ಮಾತಾಡ್ಬೇಕು ಅಂತ ನಾವು ಬೆಳೆದ್ವಿ. ಹೀಗೆ ಇವ್ರ ಹತ್ರ ಕೂತ್ಕೊಂಡು ಹತ್ತು ನಿಮಿಷ ಮಾತಾಡಿದ್ರೆ ಯಾವುದೋ ಒಂದು ಗ್ರಂಥ ಪಠಣೆ ಮಾಡಿದಷ್ಟು ನಮ್ಗೆ ಅನುಭವ ಆಗ್ತದೆ. ಶತಾಯುಷಿಗಳು ಮಹಾದೇವಪ್ಪನವರು ಇನ್ನೂ ಒಂದು ಅರ್ಧ ಸೆಂಚುರಿ ಬಾರಿಸ್ಲಿ ಅಂತ ನಾವೆಲ್ಲರೂ ಗ್ರಾಮಸ್ಥರ ಪರವಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಇವರ ಆಶೀರ್ವಾದ, ಇವರ ಮಾರ್ಗದರ್ಶನ ಎಲ್ಲರಿಗೂ ಆಗ್ಲಿ, ಎಲ್ಲರಿಗೂ ಸಿಗ್ಲಿ. ಇನ್ನೊಂದು ವಿಶೇಷ ಅಂದ್ರೆ ಇವರ ಆರೋಗ್ಯದ ಗುಟ್ಟು ಏನಪ್ಪಾ ಅಂದ್ರೆ, ಮನುಷ್ಯರಿಗಲ್ಲ ಮೂಕ ಪ್ರಾಣಿಗಳಿಗೂ ಕೂಡ ಇವರು ಸೇವೆ ಮಾಡ್ಕೊಂಡ್ ಬಂದಾರೆ. ಎಷ್ಟೊತ್ತು, ಸುಮಾರು ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು ವರ್ಷಗಳಿಂದ ಮೂಕ ಪ್ರಾಣಿಗಳಿಗೆ ಯಾರ ಮನೇಲಿ ಏನಾದ್ರೂ ಭಾವ ಆದ್ರೆ, ಏನಾದ್ರೂ ಆದ್ರೆ ತಕ್ಷಣ ಬೇವಿನ ಸೊಪ್ಪು ಅವರೇ ಎಲ್ಲ ಸಿದ್ಧ ಮಾಡ್ಕೊಂಡು ಮನೆಗೆ ಹೋಗಿ ಕೊಟೆಗಳು ಹೋಗಿ ಎಲ್ಲ ಮಂತ್ರಿಸ್ಬಿಟ್ಟು ವಾಪಸ್ ಬರ್ತಿದ್ರು. ಯಾವ ಪ್ರತಿಫಲನೂ ತಗೊಳ್ಳದೇನೆ. ಎಷ್ಟು ಜನ ಸಿಗ್ತಾರೆ, ಸಣ್ಣದೊಂದು ಏನಾದ್ರೂ ಕಲ್ತ್ಬಿಟ್ರೆ ಅದನ್ನೇ ಕಮರ್ಷಿಯಲ್ ಮಾಡೋ ಈ ಕಾಲದಲ್ಲಿ ಅವ್ರ ವಿದ್ಯೆನ ಅವ್ರ ಸ್ವಂತಕ್ಕೆ ಬಳಸ್ಕೊಳ್ಳದೇನೆ ಸಕಲ ಜೀವಗಳಿಗೆ ಲೇಸನ್ನ ಬಯಸಿದವರು ಮಹಾದೇವಪ್ಪನವರು. ಅಂಥವ್ರ ಪ್ರೀತಿ, ಅಂಥವ್ರ ವಿಶ್ವಾಸ, ಅಂಥವ್ರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತೇಳಿ ಅವ್ರಿಗೆ ದೇವರು ಮತ್ತಷ್ಟು ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.